ಏನಂತ್ರಿ?
ಯಾಕ?
ಯಾಕ?
ನನಗೆ ಯಾರೇನು ಅಂದಿಲ್ಲ, ಯಾರೇನು ಆಡಿಲ್ಲ.
ಹೌದ್.
ನನ್ನ ತಾಯಿ ತಂದೆ ಆದಾರೋ ಏನು ಇಲ್ಲ ಅಂತ ಕೇಳ್ದ.
ಹಾ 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 ಪೂನಾ ಹೇಳು.
ಖೂನ ಹೇಳಂದ ಕೂಡಲೇನೆ ಅವಾಗ ಮಾಯಮ್ಮ ದೇವಿ ಖೂನ ಹೇಳ್ಯಾಳ.
ಹೌದ್. ಹೌದಾ?
ಇಲ್ಲಿ ಬೀರ್ ದೇವ್ರ ಹೊಟ್ಟೆಗಿದ್ದಾಗ ಮಾತಾಡ್ಯಾನ, ಇಲ್ಲಿ ಯಾಕವ ಹೇಳಿಲ್ಲ
ಹೌದ್. ಅಂತ ಕೇಳ್ಯಾರೇನ್ರಿ ಸಂಜೋರಿ ಕೆಲವಿದ್ರ ನಿಮಗ?
ಹೊಟ್ಟೆಗಿದ್ದಾಗ ತಾಯಿ ಎಚ್ಚರಿದ್ದಾಗ ಬೀರ್ ದೇವ್ರ ಮಾತಾಡಿಲ್ಲ.
ಹೌದ್.
ಸ್ವಪ್ನ ಕನಸು ಬೀಳ್ತದ.
ಹೌದ್.
ಕನಸಿನ ಮುಖಾಂತರ ಬೀರ್ ದೇವ್ರು ಹೇಳ್ಯಾನ.
ಹೌದ್.
ಇಲ್ಲಿ ತಾಯಿ ತಂದೆ ಕೋನ ಅವನಿಗೆ ಗೊತ್ತಿದ್ದಿಲ್ಲ, ಮಾಯವ ಹೇಳಿದೆ ಖರೆ ಅದ.
ಖರೆ ಅದ.
ಅನ್ನುವಂತ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರ ಹಿಂಗ್ ಕುಲ್ಲ ಐತಿ.
ಕುಲ್ಲ ಕುಲ್ಲ.
ಅದಕ್ಕೆ ಇನ್ನೂ ಒಂದು ವಿಷಯ ಇಟ್ಟಾರ ಅವರು.
ಏನ್ ವಿಷಯ ಇಟ್ಟಾರಿ?
ಏನ್ ವಿಷಯ ಇಟ್ಟಾರ ಅಂತ ಕೇಳಿದ್ರ, ಕಂಬಳಿ ಮತ್ತು ಭಂಡಾರ ಅನ್ನುವಂತ ವಿಷಯ ಇಟ್ಟಾರ.
ಹೌದ್. ಹೌದಾ ಅದ್ರೊಳಗೆ ಯಾವ್ದು ಹಿಡಿತೀರಿ ನೀವ್ರಿ?
ನಮ್ಗೆ ಕಂಬಳಿ ಅನ್ನೋದೇ ನಮಗಿರ್ಲಿ.
ಹೌದು, ಹೆಂಗ ಕಂಬಳಿ ಹೆಚ್ಚಿಗೆ?
ಕಂಬಳಿ ಕೈಲಾಸದೊಳಗ ಹುಟ್ಟ್ಯಾದ.
ಹೌದಾ, ಹೆಂಗ ಹುಟ್ಟದ ಕೈಲಾಸದಾಗ?
ಕೈಲಾಸದೊಳಗ ಇದು ಕುರಿ ಉಣ್ಣಿನಿಂದ ಕಂಬಳಿ ಹುಟ್ಟಲಿಲ್ಲ.
ಹ್ಮ್.
ಪರಮೇಶ್ವರನ ಲಗ್ನದಾಗ ವಾಯು ಮುನಿ, ಉದಕ ಮುನಿ, ಅಗ್ನಿ ಮುನಿ ರೋಮಗಳಿಂದ ಕಂಬಳಿ ತಯಾರಾಗಿದೆ ಕೈಲಾಸದೊಳಗ.
ಹೌದಾ? ಹೌದಾ?
ಮುನಿಗಳ ರೋಮದಿಂದ ಕಂಬಳಿ ತಯಾರಾಗ್ಯದ. ಇದು ನಮ್ಮ ಬಡ್ಡಿ ಪಾಯ.
ಹಾ, ಬಡ್ಡಿ ಪಾಯ ಹಾಕದ್ರಿ.
ಆಮೇಲೆ ಈ ಕಡೆ ಕುರಿ ಉಣ್ಣಿನಿಂದ ಕಂಬಳಿ ಬಂದಾದ.
ಕಂಬಳಿ ಕಂಬಳಿ ಬಂದಾವು.
ಮುಂದಿನ ಸಂಧಿ ಕಂಬಳಿ ಹ್ಯಾಂಗ ಪವಾಡ ಮಾಡ್ತು ಅಂತಕ್ಕಂಥದ್ದು ವಿಷಯ ನಾವು ಹೇಳ್ದದ್. ಯಾಕಂತ ಕೇಳಿದ್ರ ಮಾತುಗಳ ಕಡಿಮೆ ಆಗ್ಬೇಕಂದಾರ ಅವ್ರು.
ಹೌದ್. ಹೌದ್ ಹೌದ್.
ಪ್ರಶ್ನೆಗಳ ಕಡಿಮೆ ಆಗ್ಬೇಕು, ಹಾಡುಗಳನ್ನ ಜಾಸ್ತಿ ಆಗ್ಬೇಕಂತ ಹೇಳ್ಯಾರ.
ಹೌದ್.
ಅದಕ್ಕೆ ಅವ್ರು ಬ್ಯಾಡ ಅನ್ನೋಕ್ಕಿಂತ ಮುಂಚಿತವಾಗಿ ನಾವೇ ನಮ್ಮ ಮನಸ್ಸಿಗೆ ತಿಳ್ಕೊಂಡು ವಿಷಯವನ್ನು ಮುಗಿಸಿ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ನಾವೇ ಮುಗಿಸಿ ಮತ್ತ ಹೌದ್.
ಹೋಗೋಕ್ಕಿಂತ ಮುಂಚಿತವಾಗಿ
ಏನ್ ಹೇಳ್ತೀರಿ?
ಅವರಿಗೆ ಒಂದು ಪ್ರಶ್ನೆ ಕೇಳ್ರತ್ತೇಳಿ ದೈವದವರು ಟಾಳಿ ಕೊಟ್ರ ಅವ್ರಿಗೆ ನಾ ಒಂದು ಪ್ರಶ್ನೆ ಕೇಳ್ತೀನಿ.
ಕೈ ಇದ್ದವ್ರು ಟಾಳಿ ಕೊಡ್ರಿ ಕೇಳತ್ತೇಳಿ. ಹಾ, ಕೈ ಇದ್ದವ್ರು ಹೊಡೆಯಲಾಗ್ಯಾರ ಒಳಗ್ರಿ.
ತಂದೆ ಕುಡಿಸುವ ಸೀರೆ ಮದುವೆ ಆಗೋ ತನಕ, ತಾಯಿ ಕುಡಿಸುವ ಸೀರೆ ತಾಯಿ ಆಗೋ ತನಕ, ತಂದೆ ಕುಡಿಸುವ ಸೀರೆ ಮದುವೆ ಆಗೋ ತನಕ, ತಾಯಿ ಕುಡಿಸುವ ಸೀರೆ ತಾಯಿ ಆಗೋ ತನಕ, ಅಣ್ಣ ಕುಡಿಸುವ ಸೀರೆ ಅತ್ತಿಗೆ ಬರೋ ತನಕ, ಬಂಧು ಕುಡಿಸುವ ಸೀರೆ ಬಣ್ಣ ಹೋಗೋ ತನಕ, ಗಂಡ ಕುಡಿಸುವ ಸೀರೆ ಕುಂಕುಮ ಇರೋ ತನಕ, ಹೆಣ್ಣಿನ ಜನ್ಮ ಇರೋ ತನಕ, ಮಣ್ಣಿನ ಮಮತೆ ತೀರೋ ತನಕ ತಿಳ್ಕೊಂಡು ಯಾವ ಹಿರಿಯರಿರ್ತಕ್ಕಂಥವ್ರು ಯಾವ ಬಸಪ್ಪ ಮಲ್ಲಪ್ಪ, ಬಸಪ್ಪ ಯಲ್ಲಪ್ಪ ಮಲ್ಲಪ್ಪ ಸಾಕಿನ ಮಲ್ಲಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಅವರಾದ್ರೂ ಕೂಡ ನಮ್ಮ ಸೇವೆಯನ್ನು ಕಂಡು ತಮ್ಮನ ಸಿಗತ್ತೆ ಬರ್ತಾರೆ.
ತಾಯಿ ಆಗುತ್ತನ. ಹೌದಾ? ತಿಳ್ಕೊಂಡು ಹೌದ್. ಹೌದ್. ಹೌದ್.
51 ರೂಪಾಯಿ ಕಲಾ ಹಾಕಿ ಕೊಟ್ಟು ಅವರಿಗಾದ್ರೂ ಕೂಡ ಇಲ್ಲಿ ವಾಸ ಮಾಡ್ತಕ್ಕಂಥ ಬುಧನೂರು ಸಿದ್ದೇಶ್ವರ, ಮಲ್ಲವಲ್ಲಿ ವಾಸ ಮಾಡ್ತಕ್ಕಂಥ ಮಹಾಲಕ್ಷ್ಮಿ ತಾಯಿ ಅಷ್ಟೇಶ್ವರ ಸಿಸಪತ್ ಕೋಟ ಕಾಪಾಡಲೆ ತಾಯಿ ತಂದೆ ಬೇಡಿಕಿರೋದು.
ಹೌದ. ಹೌದು. ಹೌದು ಹೌದು.
ಹೋರಿ ಎತ್ತಿಗೆ ಬಡಗಿನ ಕೋಲ ಎತ್ತಬಾರದು, ಬಡವರ ಮನೆ ಹೆಣ್ಣ ಕಂಡ ಮೆಸಿ ಮೇಲೆ ಕೈ ಇಡಬಾರದು.
ಹೌದಾ?
ಹೋರಿ ಎತ್ತಿಗೆ ಬಡಗಿನ ಕೋಲ ಎತ್ತಬಾರದು, ಬಡವರ ಮನೆ ಹೆಣ್ಣ ಕಂಡ ಮೆಸಿ ಮೇಲೆ ಕೈ ಇಡಬಾರದು.
ಹೌದ್.
ತನ್ನ ಹೆಂಡತಿ ಪತಿವ್ರತೆ ಅಂತ ಎಲ್ಲರೂ ಹೇಳಬಾರದು, ಮುತ್ತಿನಂತ ಹೆಂಡತಿ ಗುಟ್ಟ ಒಡೆದು ಬಿಟ್ಟು ಕೊಟ್ಟಿರಬಾರದು.
ಹೌದಾ?
ಹುಚ್ಚಿ ಅಂತ ತಾಯಿ ಇದ್ರು ತಾಯಿ ಮಾತು ಮೀರಬಾರದು, ತಾಯಿ ಮಾತು ಹೊರತ್ರಿಗೆ ತಾಯಿಗೆ ಉತ್ತರ ಕೊಟ್ಟಿರೋದ್ರ ಮಹಾತ್ಮರು.
ಹೌದು.
ಯಾವ ಹಿರಿಯರಾಗಿರ್ತಕ್ಕಂಥವ್ರು.
ಮಾವ ಹಿರಗಪ್ಪ ಮುತ್ಯ ಬಿಲ್ವಾಡ.
ಹೌದು.
ಸಾಕಿನ ಬಿಲ್ವಾಡ ಗ್ರಾಮದವರು.
ಬೀಗರಾಗಿರ್ತಕ್ಕಂಥವ್ರು.
ಆ ಹಿರಗಪ್ಪ ಮುತ್ಯ ಅಂದ್ರೆ ಸಾಮಾನ್ಯ ಇದ್ದಿದ್ದಿಲ್ಲ ಇವರು.
ಇವ್ರು ಹಂಗ್ರಪ್ಪ.
ಮಾರ್ಗದೊಳಗೆ ಎತ್ತಿದ ಕೈ.
ಹೌದು.
ಆ ಅಂತ ಹಿರಿಯರು ಕೂಡ ಅಫಜಲಪುರ ಡೊಳ್ಳಿನ ಕಲಾಗಾಯನ ಸಂಘಕ್ಕೆ ಹೋಗಿ ಮುಟ್ಲಿ ಅಂತ ಹೇಳಿ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗಾದ್ರೂ ಕೂಡ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಬಿದನೂರು ಸಿದ್ಧ, ಆ ಬಿಲ್ವಾಡದಲ್ಲಿ ವಾಸ ಮಾಡಿರ್ತಕ್ಕಂಥ ಬಿದನೂರು ಸಿದ್ಧ ಒಂದು ಕೈಲಿ ಬೆಳ್ಳಿ, ಒಂದು ಕೈಲಿ ಬಂಗಾರ ಕೊಟ್ಟು ಅವ್ರ ಮನೆಯೊಳಗ ಬಂಗಾರದ ಹೊಗೆ ಆರಿಸಲಿ, ಅವ್ರ ಬೆನ್ನಿಂದ ಹೋಗ್ಲಿ ಬೆಳಕಾಗಿರ್ಲಿ, ಅವ್ರ ಮನೆಯೊಳಗ ಹಾಲಕ್ಕೆ ಹಳ್ಳ ಹರ್ಲಿ, ತುಪ್ಪದ ಕಾವಲಿ ಹೊತ್ತು ಅವ್ರ ಮನೆಯಾಗಿರ್ಲಿ ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಅರಸನಿಲ್ಲದ ಊರು ಹರಸನಿಲ್ಲದ ನಿದ್ರೆ.
ನಿದ್ರೆ.
ಅರಸನಿಲ್ಲದ ಊರು ಹೊರಸನಿಲ್ಲದ ನಿದ್ರೆ, ಪುರುಷನಿಲ್ಲದ ಹೆಣ್ಣಿನ ಬಾಳು ಹೊಲಿ ಒಳಗ ಅಕ್ಷರ ಬರಂತೆ ಸರ್ವಜ್ಞ ತಿಳ್ಕೊಂಡು.
ಹೌದು ಹೌದು.
ಯಾವ ಹಿರಿಯರಾಗಿರ್ತಕ್ಕಂಥವ್ರು.
ಹೌದು.
ಯಾವ ತುಕಾರಾಮಣ್ಣ.
ಹೌದು.
ಯಾವ ಪ್ರಭಣ್ಣ ಬೆನ್ನೇರ ಸಾಕಿನ ದೇಶಕಲೂರು ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಅವರಾದ್ರೂ ಕೂಡ ನಮ್ಮ ಕಲೆಯನ್ನು ಕಂಡು 101 ರೂಪಾಯಿ ಕಲಾ ಹಾಕೊಂಡು ಅವರಿಗಾದ್ರೂ ಕೂಡ ಇಲ್ಲಿ ವಾಸ ಮಾಡ್ತಕ್ಕಂಥ ಬಿದನೂರು ಸಿದ್ದೇಶ್ವರ, ಶಿವರಾಮೇಶ್ವರ, ಅಷ್ಟೇಶ್ವರ, ಶಿರ್ಸಪದ ಕೋಟ ಕಾಪಳ್ಳ ಗುರುನಾಥಲ್ಲಿ ಬೇಡಿಕಿರೋದು.
ಹೌದು. ಎಷ್ಟು ಕೊಟ್ಟಾರಿ? ಹೌದು. ಹೌದು ಹೌದು.
ಹಾಲ ಮತ್ತದಲ್ಲಿ ಹುಟ್ಟಿ ಹೊಕ್ಕು ಹೊರಡಿ ನಕ್ಕು ನಲ್ದಿರ್ತಕ್ಕಂಥವ್ರು.
ಹೌದಾ?
ಶ್ರೀಮಂತ ಕಾಕ ಹಿರೇಕುರುಬರ ಸಾಕಿನ ಅಫಜಲ್ಪುರ ಗ್ರಾಮದವರು, ಮೇಲಾಗಿ ಹಾಲಮತ್ತ ಓಣಿಯ ಮುಖಂಡರಾಗಿರ್ತಕ್ಕಂಥವ್ರು.
ಹೌದು ಹೌದು.
ಈ ಅಫಜಲ್ಪುರ ಡೊಳ್ಳಿನ ಕಲಾಗಾಯನ ಸಂಘ ಈ ದೇಸಾಯಿ ಕಲ್ಲೂರು ಗ್ರಾಮದೊಳಗ ಈ ಭಗವಂತನ ಸೇವೆ ಮಾಡ್ಲಕತ್ತದ ಅಂತ ಹೇಳಿ ಪ್ರೀತಿಯಿಂದ ಪ್ರೇಮದಿಂದ
ಹೌದು. ಏನ್ ಮಾಡ್ಯಾರಿ?
101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು ಹೌದು.
ಅವರಿಗಾದ್ರೂ ಕೂಡ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಬಿದನೂರು ಸಿದ್ಧ, ಬಸವೇಶ್ವರ, ಸಿದ್ದರಾಮೇಶ್ವರ, ಬಾಗೋಡಿ ಸಿದ್ದೇಶ್ವರ, ಭೂತಾಳ ಸಿದ್ದೇಶ್ವರ, ಅಷ್ಟೇಶ್ವರ ಶಿರಸಂಪತ್ತನ್ನು ಕೊಟ್ಟು ಕಾಪಾಡಲಿ, ಅವ್ರ ಬೆನ್ನಿಂದ ಯಾವಾಗಲೂ ಬೆಳಕಾಗಿರ್ಲಿ ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು. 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 ಓಕೆ.
ಅದೇ ರೀತಿ ದುಂಡಪ್ಪ ಮಾವ ಬಗಲೂರ ಸಾಕಿನ ಅಫಜಲಪುರ ಗ್ರಾಮದವರು, ಇವರು ಕೂಡ ಹಾಲು ಮತ್ತು ಓಣಿಯ ಮುಖಂಡರಾಗಿರ್ತಕ್ಕಂಥವ್ರು.
ಹೌದು. ಹಾ, ಬಗಲೂರ. ಹೌದು.
ಇವರು ಕೂಡ ಅಫಜಲಪುರ ಡೊಳ್ಳಿನ ಕಲಾಗಾಯನ ಸಂಘಕ್ಕೆ ಹೋಗಿ ಮುಟ್ಲಿ ಅಂತ ಹೇಳಿ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಹೇಳಿ
ಅವರಿಗಾದ್ರೂ ಕೂಡ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಬಿದನೂರು ಸಿದ್ಧ, ಅಫಜಲಪುರದ ಬಾಗೋಡಿ ಸಿದ್ದೇಶ್ವರ, ಆ ಬಗಲೂರದಲ್ಲಿ ವಾಸ ಮಾಡಿರ್ತಕ್ಕಂಥ ಭೂತಾಳ ಸಿದ್ಧ, ನಿಂಗರಾಯ ಮುತ್ಯ ಅಷ್ಟು ಐಶ್ವರ್ಯ ಶಿರಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಗುರುವಿನಲ್ಲಿ ಬಿಡ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು.
ಯಾವ ಶಿವಪ್ಪ ಕಾಕ ಹೊಸಮನೆ ಸಾಕಿನ ದೇಸಾಯಿ ಕಲ್ಲೂರು ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಅವರಾದ್ರೂ ಕೂಡ ಈ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಆನಂದ ಭರಿತರಾಗಿ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು. ಕೇಳಿ.
ಅವರಿಗಾದ್ರೂ ಕೂಡ ಬಿದನೂರು ಸಿದ್ದೇಶ್ವರ ಅಷ್ಟು ಐಶ್ವರ್ಯ ಶಿರಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಗುರುವಿನಲ್ಲಿ ಬಿಡ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು ಹೌದು.
ಯಾವ ಹಿರಿಯರಾಗಿರ್ತಕ್ಕಂಥವ್ರು, ಬೀಗರಾಗಿರ್ತಕ್ಕಂಥವ್ರು, ಆ ಅರ್ಜುನ್ ಮಾವರು ಸಾಕಿನ ಹುಲ್ಲೂರು ಗ್ರಾಮದವರು.
ಹೌದು. ಹೌದಾ?
ಆ ಮೇಲಾಗಿ ಡೊಳ್ಳಿನ ಸೇವೆ ಒಳಗ ತಲ್ಲಿನರಾಗಿರ್ತಕ್ಕಂಥವ್ರು, ಈ ಸತ್ಯ ಸಂಘದೊಳಗ ಸೇವೆ ಮಾಡ್ತಿರ್ತಕ್ಕಂಥವ್ರು.
ಹೌದು. ಹೌದು.
ಆ ಡೊಳ್ಳಿನ ಹಾಡಿಕೆ ಮೇಲೆ ಬಹಳ ಪ್ರೇಮ ಅವ್ರದು.
ಹಾ, ಬಾಳ ಪ್ರೇಮ್ ರೀ.
ಅಂತ ಪ್ರೇಮಿಗಳು ಕೂಡ ಅಫಜಲಪುರ ಡೊಳ್ಳಿನ ಕಲಾಗಾಯನ ಸಂಘಕ್ಕೆ 51 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು.
ಅವರಿಗಾದ್ರೂ ಕೂಡ ಬಿದನೂರು ಸಿದ್ದೇಶ್ವರ ಮಹಾಲಕ್ಷ್ಮಿ ತಾಯಿ ಅಷ್ಟೈಶ್ವರ್ಯ ಶ್ರೀ ಸಂಪದನ್ನು ಕೊಟ್ಟು ಕಾಪಾಡಲಿ ಅಂತ ತಾಯಿ ತಂದೆಯಲ್ಲಿ ಬಿಡ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು ಹೌದು.